ಸಿರಿಧಾನ್ಯ ಬೆಳೆದ್ರೆ ರೈತರು ಮಾಡಿದ್ರೆ ಅವ್ರ ಅಕೌಂಟ್ಗೆ 10,000 ರೂಪಾಯಿ ಬರುತ್ತೆ ಎರಡು ಕಂತಾಗೆ.
ಒಂದು ಎಕರೆಗೆ ಮಾವಿನ ಗಿಡ 5 ಎಕರೆಗೆ 5000, 5 ವರ್ಷ ನಿಮಗೆ ಅವರ ಖಾತೆಗೆ 5,000 ಸಾವಿರ ಬರುತ್ತೆ.
ಏನಾಗಿದೆ
ಇವಾಗ ಹೆಂಗ್ ಸಿರಿಧಾನ್ಯ ಹುಡ್ಕೊಂಡು ಹೋಗ್ತಾರೋ ನಾಟಿ ಹಸುನು ಹುಡ್ಕೊಂಡು ಹೋಗ್ತಾರೆ.
ಇವಾಗ
ನಮಸ್ಕಾರಗಳು. ಇವತ್ತಿನ ಈ ಕಾರ್ಯಕ್ರಮಕ್ಕೆ ನಮ್ಮ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ನಮ್ಮ ಪಾಪಿರೆಡ್ಡಿ ಸರ್ ಅವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸುತ್ತೇನೆ. ಹಾಗೂ ಇಂದಿನ ಈ ಕಾರ್ಯಕ್ರಮದ ನಮ್ಮ ಕೇಂದ್ರ ಬಿಂದುವಾದಂತಹ ನಮ್ಮ ಜಿಲ್ಲಾ ಉಪಯೋಜನಾ ನಿರ್ದೇಶಕರಾದಂತಹ ಸತೀಶ್ ಸರ್ ಅವರಿಗೂ ಸ್ವಾಗತವನ್ನು ಬಯಸುತ್ತೇನೆ. ಹಾಗೂ ಈಗ ನಮ್ಮ ರೈತ ಮುಖಂಡರಾದಂತಹ ನಮ್ಮ ಮುನಿಕೃಷ್ಣಣ್ಣವರಿಗೂ ಸ್ವಾಗತವನ್ನು ಬಯಸುತ್ತೇನೆ. ಹಾಗೂ ಇಲ್ಲಿ ನೆರವೇರಿರುವಂತಹ ಎಲ್ಲ ರೈತ ಬಾಂಧವರಿಗೂ ಸ್ವಾಗತವನ್ನು ಬಯಸುತ್ತಾ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಬೇಕೆಂದು ನಮ್ಮ ಪಾಪಿರೆಡ್ಡಿ ಸರ್ ಅವರನ್ನು ಕೇಳ್ಕೊತೇನೆ.
ನಮಸ್ಕಾರ. ಇವತ್ತು ಕೃಷಿ ಇಲಾಖೆಯಿಂದ ನಾವು ಕೃಷಿ ತಂತ್ರಜ್ಞಾನ ನಿರ್ವಹಣೆ ಸಂಸ್ಥೆ ಆತ್ಮ ಯೋಜನೆ ಅಡಿ ರೈತ ಕ್ಷೇತ್ರ ಪಾಠಶಾಲೆ ಒಂದು ಈ ಕಳ್ಳಲ್ಲಿ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದೀವಿ.
ಕೂತ್ಕೊ ರಮೇಶ್, ಬಂದ್ಬಿಡು.
ಇದು ಮುಖ್ಯವಾಗಿ ಯಾಕಂತಂದರೆ ಪ್ರತಿಯೊಬ್ಬರು ನಾವು ಮಳೆಗಾಲದಲ್ಲಿ ರಾಗಿ ಬೆಳಿತೀವಿ, ಹೌದಲ್ವಾ? ಮೊದಲು ನಮಗೆ ಲಾಸ್ಟ್ ಇಯರು 3446 ರೂಪಾಯಿ ಇತ್ತು MSP. ಈ ಸಲ ಅದನ್ನು ಹೆಚ್ಚಿಗೆ ಹೆಚ್ಚುವರಿಯಾಗಿ ಮಾಡಿದ್ದಾರೆ, 3846 ರೂಪಾಯಿ ಮಾಡಿದ್ದಾರೆ. ಆದ್ದರಿಂದ ಇವತ್ತು ಹೇಳ್ಬೇಕಂತಂದರೆ ರೈತರು ಇವತ್ತು ರಾಗಿ ತುಂಬ ಬೇಡಿಕೆ ಇದೆ. ಯಾಕಂದರೆ ಪ್ರತಿಯೊಬ್ಬರು ಕೂಡ ಈಗ ರಾಗಿ ಮಾಲ್ಟ್ ಆಗ್ಬೋದು, ಮತ್ತು ರಾಗಿ ಮುದ್ದೆ ಆಗ್ಬೋದು, ಪ್ರತಿಯೊಂದು ಜಾಸ್ತಿ ಈಗ ನಮ್ಮ ನಮ್ಮ ಪ್ರದೇಶದಲ್ಲಿ, ನಮ್ಮ ಒಂದು ತಾಲೂಕು ಮಟ್ಟದಲ್ಲಾಗ್ಬೋದು, ಎಲ್ಲ ನಮ್ಮ ಜಿಲ್ಲಾ ಮಟ್ಟದಲ್ಲಾಗ್ಬೋದು, ರಾಜ್ಯ ಮಟ್ಟದಲ್ಲಾಗ್ಬೋದು, ಪ್ರತಿಯೊಬ್ಬರು ಕೂಡ ಈಗ ಯಥೇಚ್ಛವಾಗಿ ರಾಗಿನ ಬಳಸ್ತಾ ಇದ್ದಾರೆ. ಯಾಕಂದರೆ ರಾಗಿ ಬಳಸೋದ್ರಿಂದ ನಮಗೆ ಕಾಯಿಲೆಗಳು ಕೂಡ ಸ್ವಲ್ಪ ಕಡಿಮೆ ಆಗುತ್ತೆ. ಯಾಕಂದರೆ ಇವತ್ತು ದಿವಸ ರಾಗಿ ಮೊದಲು ಸುಮಾರು ಹಳೆ ಹಳೆ ಕಾಲದಲ್ಲಿ ನಾವು ದೊಡ್ಡ ನಮ್ಮ ತಾತಂದ್ರ ಮುತ್ತಾತರ ಕಾಲದಲ್ಲಿ ನಾವು ಸುಮ್ಮನೆ ಚೆಲ್ಕೊಂಬಂದರು ರಾಗಿ ಬೇಜಾನ್ ರಾಗಿ ಆಗ್ತಾಯಿತ್ತು. ಇವಾಗ ಯಾಕೆ ಎಲ್ಲ ಪೋಷಕಾಂಶಗಳು ಕಡಿಮೆ ಆಗಿಬಿಟ್ಟಿದೆ ಮತ್ತು ನ್ಯೂಟ್ರಿಷನ್ನು ಕಡಿಮೆ ಆಗಿಬಿಟ್ಟಿದೆ. ಪ್ರತಿಯೊಂದೂ ನಾವೇನು ಮಾಡ್ತೀವಿ ಅಂದರೆ ಭೂಮಿಗೆ ಫಲವತ್ತಾದ ಮಣ್ಣಿಲ್ಲ, ಹೊಡಿತೀವಿ. ಆದ್ದರಿಂದ ರಾಗಿ ಬೆಳೆಗಳು ಕೂಡ ಸರಿಯಾಗಿ ಬರೋದಿಲ್ಲ ನಮಗೆ. ಆ ಮದ್ದು ಮತ್ತು ಈ ರಾಸಾಯನಿಕ ಗೊಬ್ಬರಗಳನ್ನ ಅಳವಡಿಸಿ ಜಾಸ್ತಿ ಅದೇನಾಗಿದೆ ಅಂದರೆ ಪ್ರತಿಯೊಬ್ಬರಿಗೂ ಇವಾಗ ಹೆಚ್ಚಿಗೆ ನೋಡಿ ರಾಗಿ ಇವಾಗ ಅವರು ಗುಣಿ ಪದ್ಧತಿ ಮಾಡಿದ್ದಾರೆ. ಅಶ್ವಥ್ ರೆಡ್ಡಿ ಅಂತ ಹೇಳ್ಬಿಟ್ಟು, ಅಶ್ವಥ್ ರೆಡ್ಡಿ ಸನ್ ಆಫ್ ನಾರಾಯಣಸ್ವಾಮಿ ಅಂತ ಮಾಲಪಲ್ಲಿ ಗ್ರಾಮ ಅವ್ರದ್ದು. ಅವರು ಈ ಕಲ್ಲಲ್ಲಿ ಸರ್ವೆ ನಂಬರಲ್ಲಿ ಜಮೀನಿದ್ದು ಇವರು ನೀರಾವರಿಗೆ ಒಳ್ಳೆ ರಾಗಿನ ಬೆಳೆದಿದ್ದಾರೆ. ಅದೇ ಥರ ಪ್ರತಿಯೊಬ್ಬರೂ ನಮ್ಮ ರೈತ ವರ್ಗದವರು ರಾಗಿ ಬೆಳೆದ್ರೆ ಇವಾಗ ಸುಮಾರು ರಾಗಿಯಲ್ಲೇ ಸುಮಾರು ಶಾವಿಗೆ ಮತ್ತು ರಾಗಿ ಲಾಡು, ರಾಗಿ ಲಡ್ಡು ರಾಗಿ ಬಿಸ್ಕೆಟ್ಟು, ದೋಸೆ.
ದೋಸೆ.
ಇವಾಗ ಪ್ರತಿಯೊಂದರಲ್ಲೂ ನೋಡಿ, ಮೊದಲು ನಮ್ಮ ತಾತಂದ್ರ ಕಾಲದಲ್ಲಿ ಮುದ್ದೆ ಮತ್ತು ಸಾಂಬಾರು ಮದುವೆಗಳು ಕೂಡ ಮಾಡ್ತಾಯಿದ್ರು. ಅದೇ ಕಾಲ ಇವಾಗ ಮತ್ತೆ ಬಂದಿದೆ. ಈಗ ಮತ್ತೆ ಪ್ರತಿಯೊಬ್ಬರು ಮದುವೆಯಲ್ಲಿ ಕೂಡ ಫಸ್ಟು ಶುಗರ್ ಇದೆ ಅಂತ ಹೇಳ್ಬಿಟ್ಟು ಎಲ್ಲರೂ ಮುದ್ದೆ, ಹಾಲು ಸಾರು ಏನೋ ಒಂದು ಮಾಡ್ತಾರೆ, ಹೌದಲ್ವಾ?
ಹೌದು ಸರ್.
ಅದೇ ಥರ ನಾವು ರಾಗಿಗೆ ಸ್ವಲ್ಪ ಈಗ ಆತ್ಮ ಯೋಜನೆಯಲ್ಲಿ ಇದು ತುಂಬ ಅನುಕೂಲ ಕೂಡ. ನಮ್ಮ ಅಂಬರೀಷ್ ಪ್ರತಿಯೊಂದಕ್ಕೂ ನಿಮಗೆ ಸ್ಪಂದಿಸಿ ಏನೇ ಬೇಕಾದರೂ ಕೂಡ ನಿಮಗೆ ಸಲಹೆ ಸೂಚನೆಗಳನ್ನು ಕೂಡ ಕೊಡ್ತಾರೆ. ಇದರ ಬಗ್ಗೆ ತುಂಬ ಉತ್ತಮ ರೀತಿಯಲ್ಲಿ ನೀವೆಲ್ಲ ರಾಗಿ ಆಗ್ಬೋದು, ಇವಾಗ ಮಿಲೆಟ್ಸು ಏನಿದಾವೆ ನಾವು ಸಿರಿಧಾನ್ಯಗಳು, ಆ ಸಿರಿಧಾನ್ಯಗಳನ್ನು ನಾವು ಬೆಳೆದ್ರೆ ಉತ್ತಮ ಬೆಳೆ ಬೆಳೆದು ನಾವು ಒಳ್ಳೆಯ ಆದಾಯ ಕೂಡ ಪಡ್ಕೋಬೋದು, ಹೌದಲ್ವಾ? ಸಿರಿಧಾನ್ಯಗಳು ನಮ್ಮಲ್ಲಿ ಜಾಸ್ತಿ ಬೆಳೀತಾನೇ ಇಲ್ಲ, ನಮ್ಮ ತಾಲೂಕಲ್ಲೇ ಆಗಲಿ ನಮ್ಮ ಜಿಲ್ಲೆಯಲ್ಲೇ ಆಗಲಿ. ಆದ್ದರಿಂದ ಪ್ರತಿಯೊಬ್ಬರು ರಾಗಿ ಬೆಳೆಯೋದ್ರಿಂದ ಒಳ್ಳೆಯ ಆದಾಯನೂ ಇದೆ. ಮತ್ತು ಈಗ MSP ಕೂಡ 3,846 ರೂಪಾಯಿ ಬರಬೇಕಂದ್ರೆ ತುಂಬ ರಾಗಿ ನಮಗೆ ದುಡ್ಡು ಹಣ ಆದಾಯ ಬರುತ್ತೆ. ಮತ್ತು ಇದು ಹುಲ್ಲು ದನಕರುಗಳಿಗಾಗುತ್ತೆ, ಪ್ರತಿಯೊಂದೂ ಅನುಕೂಲ ಆಗುತ್ತೆ, ಹೌದಲ್ವಾ? ಅದಕ್ಕೋಸ್ಕರ ಇವತ್ತು ಕ್ಷೇತ್ರ ಪಾಠಶಾಲೆ ಸಮಗ್ರ ಪೋಷಕಾಂಶ ಮತ್ತು ಸಮಗ್ರ ಪೀಡೆ ನಿರ್ವಹಣೆ ಬಗ್ಗೆ ಆತ್ಮ ಯೋಜನೆ ಅಡಿಯಲ್ಲಿ ಇವತ್ತು ಈ ಒಂದು ಕಲ್ಲಲ್ಲಿ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದೀವಿ. ಇದರ ಬಗ್ಗೆ ಇಷ್ಟೊತ್ತು ನಮಗೆ ಅವಕಾಶ ಮಾಡತಕ್ಕಂಥ ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ DPD Satish Kumar sir ಮತ್ತು BTM Ambareesh ಅವರು, ಇವ್ರಿಗೆಲ್ಲ ನಾನು ವಂದಿಸ್ತಾ ನಾನು ನಾಲ್ಕಾರು ಮಾತುಗಳನ್ನು ಮುಗಿಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕೃಷಿ ಇಲಾಖೆ ಕಡೆಯಿಂದ ಪಾಪರೆಡ್ಡಿ ಸಾರು ರೈತರ ಬಗ್ಗೆ ವಿಚಾರಗಳನ್ನು ಮಂಡಿಸೋದಕ್ಕೆ ಅವ್ರಿಗೆ ಧನ್ಯವಾದಗಳು ಅರ್ಪಿಸ್ತಾ, ಹಾಗೆ ಜಿಲ್ಲಾ ಮಟ್ಟದ ಸತೀಶ್ ಸರ್ ಕೂಡ ನಾಲ್ಕು ವಿಚಾರಗಳನ್ನು ಮಾತಾಡಬೇಕಂತೇಳಿ ಈ ಸಂದರ್ಭದಲ್ಲಿ ಅವರಲ್ಲಿ ಕಳಕಳಿಯಿಂದ ಕೋರ್ಕೊಳ್ತಾ ಇದ್ದೀವಿ.
ಎಲ್ಲರಿಗೂ ನಮಸ್ಕಾರ. ಅದ್ರ ಬಗ್ಗೆ ಮಾಹಿತಿ ಏನು ಗೊತ್ತಾ, ನಮ್ಮ ಕ್ಷೇತ್ರ ಪಾಠಶಾಲೆಯಲ್ಲಿ ಬೀಜದಿಂದ ಬೀಜಕ್ಕೆ ಒಂದ್ಸತಿ ಇವಾಗ ಏನು ಬೀಜ ನಾಟಿ ಮಾಡ್ತೀವಲ್ಲ, ಪೈರು ಅಂತ ಪೈರು ಒಂದು ಬೀಜ ಹಾಕೋರು ಬೀಜ ಚೆಲ್ತಾರೆ, ಇಲ್ಲಾಂದ್ರೆ ಪೈರು ನಾಡ್ತೀವಿ.
ಇಲ್ಲ,
ಬೀಜ ಅಥವಾ ಪೈರಿಂದ ಎಲ್ಲ ಕಟಾವಾಗತ್ತಕ ಇದರಲ್ಲಿ ಏನು ನೀವು ನಾಟಿ ಮಾಡಿದ್ಮೇಲೆ ಕಟಾವಾಗತಕ್ಕ ಮಧ್ಯದಲ್ಲಿ ಬರ್ತಾವಲ್ಲ ಆಪ್ರೇಷನ್ಗಳು, ಆ ಕೃಷಿ ಚಟುವಟಿಕೆ ಏನೇನು ಬರ್ತವೆ ಅಂದರೆ ಅದು ಗೊಬ್ಬರ ಹಾಕೋದು ಬರ್ತವೆ, ಆಮೇಲೆ ನೀರು ಹಾಸೋದು ಬರುತ್ತೆ, ಆಮೇಲೆ ಇದಕ್ಕೇನಾದ್ರು ರೋಗ ಬಂದರೆ ಕೀಟ ಬಂದರೆ ಅವೆಲ್ಲ ಈ ಶಾಲೆಯಲ್ಲಿ ನಾವು ವಿಜ್ಞಾನಿಗಳು ಕರೆಸ್ಬಿಟ್ಟು ಹೇಳ್ಕೊಡ್ತೀವಿ.
ಕಳೆ ಹೊರೆಯೋದು, ಸಾಲ್ ಮಾಡೋದು.
ಅಂದರೆ ರಾಗಿ ಬಗ್ಗೆ, ಇವಾಗ ರಾಗಿ ಬಗ್ಗೆ ಎಲ್ಲರಿಗೂ ಮಾಹಿತಿ ಇದೆ. ಅವರು ನೂತನ ತಂತ್ರಜ್ಞಾನ, ಅವ್ರಿಗೆ ಏನಾದರೂ ಹೊಸ ತಂತ್ರಜ್ಞಾನ GKVKಯಿಂದ ಬಂದಿರೋ ತಳಿಗಳು, ಆಮೇಲೆ ಏನಾದ್ರು ರೋಗಕ್ಕೆ ಬೇಕಾಗಿರೋ ಕೆಮಿಕಲ್ಸು ಅಂಥದ್ದೆಲ್ಲ ಇದು ಮಾಡಿ ಇವಾಗ ನಮ್ಮ ಸಾಹೇಬರು MSP ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ ನಿಮಗೆ.
ಮಾಡಿದ್ರೆ ಒಳ್ಳೇದು. ಹಾಂ.
ಇವಾಗ MSP ಆಗ್ತಿದ್ದಂಗೆ ಇನ್ನೊಂದು ರೈತ ಸಿರಿ ಯೋಜನೆ ಅಂತ ಒಂದಿದೆ, ಅದಕ್ಕೆ ಹೇಳಲೇಬೇಕು ನಾನು ಇವಾಗ. ಅದರಲ್ಲಿ ಏನಂದರೆ ರೈತ ಸಿರಿ ಯೋಜನೆಯಲ್ಲಿ ಸಿರಿಧಾನ್ಯ ಬೆಳೆದ್ರೆ ರೈತರು 2.5 ಎಕರೆ, 1 ಹೆಕ್ಟೇರ್, 1 ಹೆಕ್ಟೇರ್ ಅಂದರೆ 2.5 ಎಕರೆ. ಅವ್ರ ಅಕೌಂಟ್ಗೆ ಫೋಟೋ ದಾಖಲೆ ಮಾಡಬೇಕು. ಬೆಳೆ ಸಮೀಕ್ಷೆ ದಾಖಲೆ ಮಾಡಿದ್ರೆ ಅವ್ರ ಅಕೌಂಟ್ಗೆ 10,000 ರೂಪಾಯಿ ಬರುತ್ತೆ. ಎರಡು ಕಂತ 5,000 ರೂಪಾಯಿ ಒಂದ್ಸರಿ, 5,000 ರೂಪಾಯಿ ಒಂದ್ಸರಿ ಬರುತ್ತೆ. ಏನೇನು ಬೆಳಿಬೇಕು ಅಂದರೆ ಸಿರಿಧಾನ್ಯ ಅಂದರೆ ನೋಡಿ 5 ಹಾಕಿದ್ದಾನೆ. ಊದಲು, ಊದಲು ಅಂದರೆ ಗೊತ್ತಲ್ಲ, ನವಣೆ, ಹಾರ್ಕ, ಸಾಮೆ ಮತ್ತು ಬರಗು.
ಹೋದ್ರು ಹೋದ್ರು. ಹ್ಞೂ
ಸಿರಿಧಾನ್ಯಗಳಿಗೆ ಮಾತ್ರ ಒತ್ತು ನೀಡುವಾಗ ಅಂತ ಹೇಳ್ತಾ ಇದ್ದಾರೆ ಈ ಸ್ಕೀಮಲ್ಲಿ.
ಸರ್, ರಾಗಿ ಬರಲ್ವಾ ಸಿರಿಧಾನ್ಯಕ್ಕೆ?
ಹಾಂ, ಇದು ಸಿರಿಧಾನ್ಯನೇ, ಎಲ್ಲರೂ ಬೆಳಿತಾರೆ.
ಹಾಂ,
ನೀವು ಹೇಳಿದ ಐಟಮ್ ಯಾರನ್ನ ಒಂದು ಡೆಮೋ ಮಾಡ್ತಾರೆ, ಒಬ್ರು ನೋಡ್ತಾರೆ, ಎಲ್ಲರೂ ಬೆಳೀತಾರಲ್ಲ ಸರ್, ಅಮೌಂಟ್
ಯಾರು ಬೆಳೆಯಲ್ಲ.
ಓ ಏನಿಲ್ಲ, ಅದು ಮಾಮೂಲಿ ನೀವು
ಬರ್ತದಂತ,
ಅಲ್ಲಲ್ಲ ಅಪ್ಪ, ಒಂದು ನಿಮಿಷ,
ಸಾಮೆ ಸಜ್ಜೆ ಸೆಲ್ತಿರಲ್ಲ
ಲಾಭ ಇರ್ತದ ಅಂತ.
ಒಂದು ನಿಮಿಷ. ಊದಲು, ನವಣೆ, ಆರ್ಕ, ಸಾಮೆ, ಬರಗು ಅಂತ ಇದೆ.
ಹಾಂ,
ಇವು ನಾವು ನೀವು ಇವಾಗೆಲ್ಲ WhatsApp, ಯೂಟ್ಯೂಬ್ ಕಾಲದಾಗಿದ್ದೀವಿ.
ಹೌದು ಸರ್,
ನಮ್ಮ ತಾತ ಮುತ್ತಾತ ಅವರೆಲ್ಲ ಬೆಳೀತಿದ್ರಪ್ಪ, ಎಲ್ಲ ಮರ್ತೋಗಿದ್ದೀವಿ ನಾವು ಆ್ಯಕ್ಚುಲಿ.
ಬೆಳೀತಾ ಇದ್ದಾರೆ. ಹ್ಞೂ ಸರ್, ಇಲ್ಲ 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 ಇಲ್ಲ.
ಇದು ಈ ನಾಟಿ ಏನಾಗಿದೆ ಈ
ಇವಾಗ ಹೆಂಗೆ ಸಿರಿಧಾನ್ಯ ಹುಡ್ಕೊಂಡು ಹೋಗ್ತಾರೋ ನಾಟಿ ಹಸುನು ಹುಡ್ಕೊಂಡು ಹೋಗ್ತಾ ಇದ್ದಾರೆ.
ಇವಾಗ ನೋಡ್ರಿ, ನಮ್ಮಲ್ಲಿ ಈ ಸಿರಿಧಾನ್ಯ ಅರಿವು ಮೂಡ್ಸೋಕ್ಕೆ ರೈತರಿಗೆ ಮತ್ತು ಅಧಿಕಾರಿಗಳಿಗೆ ಇವಾಗ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸೋದಕ್ಕೆ ನಮ್ಮಲ್ಲಿ 3 ಕಾರ್ಯಕ್ರಮ ಮಾಡಿದ್ವಿ. ಸಿರಿಧಾನ್ಯ ಪಾಕ ಸ್ಪರ್ಧೆ, ಸಿರಿಧಾನ್ಯ ನೆಡೆಗೆ ಡಿಸ್ಟಿಕಲ್ಲಿ ಎಲ್ಲ ನೆಡ್ಕೊಂಡಿದ್ವಿ ಬೆಳಗ್ಗೆ, ಎಲ್ಲರಿಗೂ ಅರಿವು ಮೂಡ್ಸೋಕ್ಕೆ ಮಿನಿಸ್ಟ್ರು ನಿಮ್ಮ ಸಾಹೇಬ್ರೆ ಬಂದಿದ್ರು. ಆಮೇಲೆ ಜಿಲ್ಲಾ ಮಟ್ಟದ ಸಿರಿಧಾನ್ಯ ಮೇಳ ಯಾರ್ಯಾರು ಭಾಗವಹಿಸಿದ್ರು ಎಲ್ಲ ಬಂದಿರ್ತೀರಾ ಮೋಸ್ಟ್ಲಿ ನೀವು.
ಹೌದು
ಚಿಂತಾಮಣಿ ಸಿರಿಧಾನ್ಯ ಮೇಳಕ್ಕೆ
ಚಿಂತಾಮಣಿಯಲ್ಲಿ ಬಂದು
ಹೌದು, ಬಂದಿದ್ದೀವಿ.
ಬಂದಿದ್ದೀರಾ?
ದೊಡ್ಡ ದೊಡ್ಡ ಪ್ರಮಾಣ.
ಸಿರಿಧಾನ್ಯ
ಹೌದು.
ಇಷ್ಟೆಲ್ಲ ಯಾಕೆ ಖರ್ಚು ಮಾಡಿ ನಾವು ಮಾಡ್ತಿದ್ದಾರೆ ಕೃಷಿ ಇಲಾಖೆ ಅಂದರೆ ಸಿರಿಧಾನ್ಯ ನೆಡೆಗೆ ಆರೋಗ್ಯದ ಕಡೆಗೆ ಅಂತ ಇದೆ. ಅದಕ್ಕೆ ಈ ಸಿರಿಧಾನ್ಯ ಏನು ಇವಾಗ 5 ಐಟಮ್ಸ್ ಹಾಕಿದಾರಲ್ಲ, ಅದನ್ನು ಉತ್ತೇಜನ ಮಾಡೋದಕ್ಕೋಸ್ಕರ 10,000 ರೂಪಾಯಿ ಕೊಡ್ತಾ ಇದ್ದಾರೆ. ಅಂದರೆ ಅದು 10,000 ಕೊಡ್ತಾರೆ ಅಂತೇಳಿ ಒಂದು ಉತ್ತೇಜನ, ಒಂದು ಖುಷಿಯಿಂದ ರೈತರು. ನಿಮಗೆ ಒಂದು 10 ಎಕರೆ ಇರ್ತೈತೆ ಅನ್ಕೊಳ್ಳಿ, ಒಂದು 5 ಎಕರೆ ಇದ್ರೆ ನೀವೆಲ್ಲ ಬೆಳಿಬೇಡ್ರಪ್ಪ, ನೀವು 1 ಎಕರೆ, ಆ 1 ಎಕರೆ ತಕ್ಕನಂಗೆ ಬೆಳೆ ಸಮೀಕ್ಷೆ ಅಂತ ಒಂದಿದೆ. ಬೆಳೆ ಸಮೀಕ್ಷೆ ಅಲ್ಲಿ ರೆಕಾರ್ಡ್ ಆಗಬೇಕಾಗುತ್ತೆ. ಆ ಬೆಳೆ ಸಮೀಕ್ಷೆಯಲ್ಲಿ ರೆಕಾರ್ಡ್ ಆದಮೇಲೆ ನಿಮಗೆ ನಮ್ಮ ಕೇಂದ್ರ ಕಚೇರಿಯಿಂದ ನಮ್ಮ JDA ಅಧ್ಯಕ್ಷರಿರ್ತಾರೆ, ಅವರು ಓಕೆ ಮಾಡಬೇಕಾಗುತ್ತೆ. ಎಲ್ಲ ಕಂಪ್ಯೂಟ್ರಲ್ಲಿ ಲಾಗಿನ್ನಲ್ಲಿ ಬರ್ತಾವೆ, ನಿಮಗೆ ಫೋಟೋ ತೆಗೆದ್ರೆ ಅಪ್ಲೋಡ್ ಮಾಡ್ತಾರೆ. ಓಕೆ ಆಯಿತು ಅಂತ ಹೇಳಿದ್ರೆ ನಿಮಗೆ 2.5 ಎಕರೆ ಹಾಕಿದ್ರೆ 10,000 ಬರುತ್ತೆ. ಹಂಗೆ ಕಮ್ಮಿ ಹಾಕಿದ್ರೆ ಅದಕ್ಕೆ ಎಷ್ಟು ಹಾಕಿರ್ತೀರೋ ಅಷ್ಟು ಬರ್ತದೆ ಅದು. ಅದ್ರದ್ದು ಇದು ಸಿರಿಧಾನ್ಯ ಈ ನಮ್ಮ ಕಾರ್ಯಕ್ರಮದಲ್ಲಿ ಸಿರಿಧಾನ್ಯ ಒಂದು ರಾಗಿ.
ಸರ್, ಒಂದು 10 ಗುಂಟೆ 20 ಗುಂಟೆ ಹಾಕಿದ್ರೆ
ದಿನ.
ಹ್ಞೂ
10 ಗುಂಟೆಗೆ ಎಷ್ಟು ಬರುತ್ತೋ ಅಷ್ಟು
ಒಂದ್
ಸರ್ ನನಗೆ ಹೇಳ್ತಾ ಇರೋದು
ಬರುತ್ತೆ.
ಸೆಕೆಂಡ್, ನಾನು ಗೊತ್ತಿದ್ದೀನಾ? ನೀವು 10 ಗುಂಟೆಗೋ ಅಥವಾ 20 ಗುಂಟೆಗೋ ಎಕರೆ ಕೊಡ್ತೀರ ಅನ್ಕೋ, ನನ್ನನ್ನು ನಾ ಇನ್ನೊಂದು ಸಾರಿಗೆ ಬೆಳೆಗಳಿದಾಗ ಫೋಟೋ ತೆಗಿಯಕ್ಕೆ ಬರ್ತಾರೆ.
ನಾವನ್ನೇ ಕೇಳ್ತೀನಿ.
ಆ ಸಂದರ್ಭದಲ್ಲಿ ನನ್ನನ್ನು ಭೇಟಿಯಾಗ್ರಿ, ಇಂಥ ಊರಿಗೆ ಇಂಥ ಊರೇ ಬರ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಮ್ಮ ಅಮೃತ್ ಸರ್ ಸಹಾಯ ತಗೊಂಡು ನಿಮ್ಗೆ ಹೇಳ್ತೀನಿ. ನೀವೇನು ಚೆಲ್ಲಿದ್ದೀರೋ ಅದಕ್ಕೆ ಅಷ್ಟು ದುಡ್ಡು ಬರೋ ಹಂಗೆ ನಾನು ನೋಡ್ಕೊಳ್ತೀನಿ, ನನ್ನ ಜವಾಬ್ದಾರಿ.
ಹ್ಞೂ ಹ್ಞೂ ಕ್ರಾಪ್ ಸರ್ವೆ ಆಗಬೇಕು.
ಈಗಾಗಲೇ ನಾನು ಸುಮಾರು ಜನರಿಗೆ ಕೊಡಿಸಿದ್ದೀನಿ, ನಾನು ರೆಕಾರ್ಡ್ ಕೂಡ ಕೊಡ್ತೀನಿ, ಬೇಕಾದ್ರೆ
ಕೊಡ್ಸಿದ್ಯಲ್ಲ, ಕೊಡ್ಸಿದ್ದಾರೆ.
ನೀನು 10 ಗುಂಟೆಗೆ ಹಾಕಿದ್ರೆ 10,000 ರೂಪಾಯಿ ಬರುತ್ತೆ ಅಷ್ಟೇ.
ನನ್ನ ಫೋನಲ್ಲ ನೋಡಿ.
ಇಲ್ಲ, ಒಬ್ರಿಗೆ 5 ಎಕರೆ ಇರ್ತದೆ, ಒಬ್ಬೊಬ್ರಿಗೆ 1 ಎಕರೆ ಇರ್ತದೆ.
ನೋಡೋಣ, 1 ಈಗ 10 ಗುಂಟೆಗೆ ಒಂದು ಗುಂಟೆಗೆ 100 ರೂಪಾಯಿ
ಮ್ಯಾಕ್ಸಿಮಮ್ 2.5 ಎಕರೆ.
2.5 ಎಕರೆ ಅದು ಗುಂಟಿಗೆ ಇಷ್ಟು ಅಂತೇಳಿ ಅದನ್ನ ನಾನು
ಅಣ್ಣ, ಗುಂಟೆಗೆ 100 ರೂಪಾಯಿ ಅಷ್ಟೇ.
ಹಾ
ನನಗೆ ಸಹಾಯ ಮಾಡ್ತೀನಿ, ಯಾವ ಥರ ಮಾಡಬೇಕು ಏನು ಅಂತೇಳಿ.
ಹಾ, ಅಷ್ಟೇ.
ಆದರೆ ನೀವು
ನಿಂಗೆ 10 ಗುಂಟೆ ಇದ್ರೆ 1000 ರೂಪಾಯಿ, 20 ಹಾಕಿದ್ರೆ ಇನ್ನು 2000 ಬರುತ್ತೆ ಹಂಗೆ.
ಈ ಕ್ರಾಪ್ ಸರ್ವೆ ಮಾಡಕ್ಕೆ ಬಂದವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಆ ಕಡೆಯಿಂದ ಬಂದರೆ ಅದು ಟೊಮೆಟೊ ಅಂತ ಕಾಣಿಸ್ತದೆ, ಟೊಮೆಟೊ ಅಂತ ಹೊಡ್ಕೊಂಡ್ಬಿಡ್ತಾರೆ. ನಾವೇನು ಮಾಡಬೇಕು, ಅವ್ರು ಪರಿಚಯ ಮಾಡ್ಕೊಂಡು ನೋಡಿ ಸರ್, ಇಲ್ಲಿಂದ ಇಲ್ಲಿ ತನಕ ಇದು 20 20 ಕುಂಟೆ ಬರ್ತದೆ, ಇಲ್ಲ ಎಕರೆ ಬರ್ತದೆ ಅಂತೇಳಿ ತೋರಿಸಿದ್ರೆ ಎಕರೆ ಅಥವಾ ಇಲ್ಲೊಂದು 2 ಎಕರೆನೋ ಅವ್ರು ಏನು ಪಾಣಿನಲ್ಲಿ ಸೇರಿಸ್ತಾರೋ ಅದು ನಿಮ್ಗೆ ದುಡ್ಡು ಬರೋದು. ಅರ್ಥ ಆಯ್ತಾ? ಶೂರ್ ಬರ್ತದೆ. ನನಗಂತೂ ಬಂದಿದೆ, ಬೇರೆ ಊರೆಲ್ಲ ಬಂದಿದ್ದಾರೆ ಅಂತೇಳಿ ನಮ್ಗೆ ಹೇಳಿದ್ದಾರೆ. ನಾನು ಅಂತೂ ಸಾಕ್ಷಿ ಕೊಡ್ತೀನಿ, ರೆಕಾರ್ಡ್ ಕೂಡ ಕೊಡ್ತೀನಿ.
ಇದೆ ಇದೆ. ಆಕ್ಚುಲಿ ನಿಮ್ಗೆ ಏನಂದ್ರೆ ಮಾರ್ಕೆಟ್ ಅದೊಂದು ತಲೆ ಬರುತ್ತೆ ಅಲ್ವಾ, ಬೆಳೆದು ಎಲ್ಲಿ ಎಲ್ಲಪ್ಪ ನಾವು ಮಾಡ್ಬೇಕು. ಅದೇ ಇವಾಗ ಇದಾವೆ ಅಂದ್ರೆ ಇವಾಗ ಇವಾಗ ಬರ್ತಾ ಇದೆ ಅಣ್ಣ.
ಆಫೀಸ್ ಮುಂದ್ಗಡೆನೂ ಈಗ ಏನು ಮಾಡಿದ್ದಾರೆ, ಒಂದು ಅಂಗಡಿ ಓಪನ್ ಆಗಿದೆ.
ಇವಾಗ ಏನಾಗ್ತೈತೆ ಅಂದ್ರೆ ಈ ಆರೋಗ್ಯದ್ದು ಕಾಳಜಿ ಯಾವಾಗ ಬಂತಲ್ಲ ಅವಾಗಿಂದ ಈ ಸಿರಿಧಾನ್ಯದ ಸ್ವಲ್ಪ ಸ್ವಲ್ಪ ಪಿಕಪ್ ಆಗ್ತಾ ಇತ್ತಿದ್ದು. ನಮ್ಮ ರೈತ ಕ್ಷೇತ್ರ ಪಾಠಶಾಲೆ ಉದ್ದೇಶ ಇಷ್ಟೇ, ಮಣ್ಣು ಆರೋಗ್ಯ ಕಾಪಾಡ್ಕೋಬೇಕು, ಮತ್ತೆ ದಿಗ್ಬಡಿ ಇಳುವರಿ ಜಾಸ್ತಿ ಬರಬೇಕು, ಮತ್ತೆ ಹಳೆ ಪದ್ಧತಿ ಏನು ನಾವು ಮಾಡ್ತಿದ್ವಲ್ಲ ಅದನ್ನು ವಾಪಸ್ ತಂದು ರೈತರಿಗೆ ಒಳ್ಳೇದಾಗಬೇಕು ಅಂತೇಳಿ ನಮ್ಮ ಉದ್ದೇಶ.
ಅಲ್ಲಿ ಒಂದು ಲೈನ್ ಮೂರನೇದು ನಿನ್ನ ಹೆಸರು ಅದು ಕೆಳಗಡೆ ನಿಮ್ಮ ಅಪ್ಪನ ಹೆಸರು ಬರಿ, ಕೆಳಗಡೆ ಕೆಳಗಡೆ.
ಇಷ್ಟು ಹೇಳಲು ನಮಗೆ ಕಾಲಾವಕಾಶ ಕೊಟ್ಟ ರೈತರಿಗೆ ಕೃಷಿ ಇಲಾಖೆಯಿಂದ ನಾನು ವಂದನೆ ಸಲ್ಲಿಸುತ್ತೇನೆ. ನಮಸ್ಕಾರ. ಇದು.
ಈಗ ಇನ್ನೊಂದು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಈಗ ನಮ್ಮ ಇಲಾಖೆಗೆ ಮೊನ್ನೆ ಒಬ್ಬರು ನಬಾರ್ಡಿಂದ ಬಂದಿದ್ದರು. ಒಂದು ಎಕರೆಗೆ ಮಾವಿನ ಗಿಡ 5 ವರ್ಷಕ್ಕೆ ಕೆಳಗಡೆ ಇರ್ತಕ್ಕಂಥ ಗಿಡಗಳಿದ್ದರೆ ಒಂದು ಎಕರೆಗೆ 5,000, 5 ವರ್ಷ ನಿಮಗೆ ಅವರ ಖಾತೆಗೆ 5,000 ಬರುತ್ತೆ.
ಹ್ಞೂ ಹ್ಞೂ ನೀನು ಬರಿ. ಹ್ಞೂ ಅಲ್ಲಿ ಬರಿ, ನಾಲ್ಕು ಬರಿ. ಹ್ಞೂ
ದಯವಿಟ್ಟು ನೀವೆಲ್ಲರೂ ಯಾರು 5 ವರ್ಷ ಕೆಳಗಡೆ ಇರ್ತಕ್ಕಂಥ ಮಾವಿನ ಗಿಡಗಳು ಯಾರಿಗಿದಾವೋ ಅವರು ಬೇಕಾದ್ರೆ ನಮ್ಮ ಆಫೀಸಲ್ಲೇ ಇಬ್ಬರು ಮೂರು ಜನಕ್ಕೆ ನಮ್ಮ ಒಂದು ಆ್ಯಪ್ ಇದೆ, ಆ ಆ್ಯಪಲ್ಲಿ ಬೇಕಾದ್ರೆ ನಾವು ಕಳಿಸ್ತೀವಿ. ಇಲ್ಲಾಂದರೆ ನಮಗೆ ಫೋನ್ ಮಾಡಿದ್ರು ನಾವು ಬಂದು ಬೇಕಾದ್ರೆ ತಗೊಡ್ತೀನಿ. ಅದು ಫೋಟೋ ತೆಗಿಬೇಕಾಗುತ್ತೆ, ಅದು ಪಾಲಿಗಾನ್ ಅಂತ. ಅದನ್ನು ನೀವೆಲ್ಲ ತೆಗೆದ್ರೆ ಒಂದು ಎಕರೆಗೆ 5,000 ಪ್ರಕಾರ 5 ವರ್ಷ ಬರುತ್ತೆ ನಬಾರ್ಡಿಂದ. ಅದು ನೀವು ನೆನ್ಪಿಟ್ಕೊಂಡು ಇಲ್ಲಿ ಬರದೇ ಇರ್ತಕ್ಕಂಥವ್ರು ಕೂಡ ಬೇಕಾದ್ರೆ ತಿಳಿಸಿ ರೈತರಿಗೆ, ಯಾಕಂದರೆ ಅನುಕೂಲ ಆಗಲಿ ನಬಾರ್ಡಿಂದ. ಆದ್ರೆ ಈಗ ನಮ್ಮಲ್ಲಿ ಮೊದಲಿಗೆ ಯಥೇಚ್ಛವಾಗಿ ಅಂತರ್ಜಲ ಮಟ್ಟ ತುಂಬ, ಯಾಕಂದರೆ ಒಳ್ಳೆ ಮಳೆ ನೀರು ಬಂದಿತ್ತು, ಎಲ್ಲಿ ನೋಡಿದ್ರು ನೀರು ಇರ್ತಾಯಿತ್ತು. ಇವಾಗ ಯಾಕೆ ಇವಾಗ ಪ್ರತಿಯೊಬ್ಬರು ಕೂಡ ಇವಾಗ ಉದ್ಯೋಗ ಖಾತ್ರಿ ಯೋಜನೆಯಡಿಯಲ್ಲಿ ನಾವು ಬದು ನಿರ್ಮಾಣ ಬೇಕಾದರೆ ಹಾಕೊಳ್ಳೋಕ್ಕೆ ಅವಕಾಶ ಇದೆ. ಯಾಕಪ್ಪ ಅಂತಂದರೆ ಬದು ನಿರ್ಮಾಣ ಮಾಡೋದ್ರಿಂದ ನಮಗೆ 5 ಮೀಟ್ರ್ ಉದ್ದ, 1 ಮೀಟ್ರ್ ಅಗಲ, 0.6 ಮೀಟ್ರ್ ಗಾತ್ರ ಮಾಡೋದ್ರಿಂದ ಒಂದು ಗುಣಿಗೆ, ಒಂದು ಟ್ರಂಚಿಗೆ 3000 ಲೀಟ್ರ್ ಸ್ಟೋರೇಜ್ ಆಗುತ್ತೆ. ಆವಾಗ ಒಂದು ಎಕರೆಗೆ ನಾವು 20 ಫಿಟ್ಟನ್ನು ನಾವು ರೆಕಮೆಂಡ್ ಮಾಡಿದ್ದೀವಿ. ಒಂದು ಎಕರೆಯಲ್ಲಿ 20 ಫಿಟ್ಗೆ 3000 ಲೀಟ್ರ್ ಅಂದರೆ 2 3 3000 ಒಂದು ಫಿಟ್ಗೆ.
ತೆಸಾಕ್ ಇದೊಂದು
ಅವಾಗ 60,000 ಲೀಟ್ರ್ ನೀರು ನಮಗೆ ಸ್ಟೋರೇಜ್ ಆಗುತ್ತೆ. ಬಿದ್ದಂಥ ಮಲಿನ ನೀರು ಏನಾಗುತ್ತೆ, ನಮ್ಮ ಭೂಮಿಯಲ್ಲೇ ಇಂಗುತ್ತೆ. ಆವಾಗ ಅಂತರ್ಜಲ ಮಟ್ಟ ಅಭಿವೃದ್ಧಿ ಆಗುತ್ತೆ. ಮತ್ತು ಗಿಡ ಮರಗಳು ಕೂಡ ಆ ಬಿದ್ದಂಥ ಮಲಿನ ನೀರು 30 ಅಡಿ ಅದನ್ನು ತೇವಾಂಶ ತಡೆ ಹಿಡಿದು ಮರಗಿಡಗಳಿಗಾಗ್ಬೋದು, ಎಲ್ಲ ಒಂದು ಭೂಮಿಯನ್ನು ತಂಪು ಮಾಡುತ್ತೆ. ಅವಾಗ.
లేదు.
ಇವರೇ ನಮ್ಮ ಈಗ ತಾನೇ ಈ ಒಂದು ರೈತರು ಅಶ್ವಥ್ ರೆಡ್ಡಿ ಅಂತ ಹೇಳ್ಬಿಟ್ಟು, ಅಶ್ವಥ್ ರೆಡ್ಡಿ ಸಣ್ಣ ನಾರಾಯಣಸ್ವಾಮಿ ಅಂತ ಮಾಲ್ಪಲ್ಲಿ ಇವರು ಸ್ವಗ್ರಾಮ, ಇವರು ಆಗಮಿಸಿದ್ದಾರೆ. ಅವರಿಗೆ ನಿಮ್ಮ ರೈತರ ಪರವಾಗಿ ಮತ್ತು ನಮಗೆ ಇಲಾಖೆ ಪರವಾಗಿ ಹೃತ್ಪೂರ್ವಕ ಸುಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಬೊಮ್ಮ ಇಲ್ಲಿ ಬೊಮ್ಮ.
ಬಂದ್ಬಿಟ್ರ ಮೇಲೆ ಅಂತಂದ್ರೆ ಪ್ರತಿಯೊಂದು ಗ್ರಾಮದಲ್ಲೂ ಇವಾಗ ಉದ್ಯೋಗ ಖಾತ್ರಿ ಯೋಜನೆ ಅಡಿ ಅಂತ ಬಂದಿದೆ. ಆ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ನೀವೆಲ್ಲ ಬಳಸ್ಕೊಂಡು ನೀವೆಲ್ಲ ಏನು ಕಾಮಗಾರಿಗಳಾಗ್ಬೋದು, ಮತ್ತು ನಮ್ಮ ರೈತರು ಆಗ್ಬೋದು, ಯಾರೇ ಆಗಲಿ ಇದನ್ನು ಯಾವುದೇ ಒಂದು ಯೋಜನೆ ಬಂದಾಗ ಪ್ರತಿಯೊಂದನ್ನು ತಿಳುವಳಿಕೆ ಪಡ್ಕೊಂಡು ನಮ್ಮ ರೈತ ಸಂಪರ್ಕ ಕೇಂದ್ರದಲ್ಲಿ ಬಂದು ರೈತ ಸಂಪರ್ಕದಲ್ಲಿ ಏನಿದೆ, ಗ್ರಾಮ ಪಂಚಾಯತಿಯಿಂದ ಏನಿದೆ, ಮತ್ತು ನಮ್ಮ ತಾಲೂಕು ಅಭಿವೃದ್ಧಿ ಕೇಂದ್ರದಲ್ಲಿ ಏನಿದೆ, ಮತ್ತು ತೋಟಗಾರಿಕೆಯಿಂದ ಏನಿದೆ, ರೇಷ್ಮೆ ಇಲಾಖೆಯಿಂದ ಏನು ಯೋಜನೆಗಳು ಬಂದಿದೆ ಅಂತ ಹೇಳ್ಬಿಟ್ಟು ಪ್ರತಿಯೊಂದು ತಿಳ್ಕೊಂಡು ನೀವೆಲ್ಲ ಸಮಗ್ರವಾಗಿ ಮಾಡಿದ್ದೇ ಆದರೆ ಪ್ರತಿಯೊಬ್ಬರು ನಾವು ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಇದೆ. ಹೌದಾ? ಈ ಯೋಜನೆಗಳಲ್ಲೆಲ್ಲ ಭಾಗವಹಿಸಿ ಪ್ರತಿಯೊಂದು ಪಡ್ಕೊಂಡ್ರೆ ಉತ್ತಮ ಅಂತೇಳಿ ತಿಳಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಈಗ
ಏನೂ ಇಲ್ಲ ಅಂದ್ರೆ ಕೃಷಿ ಇಲಾಖೆ ಚಿಂತಾಮಣಿ.
ಸರ್, ನಮ್ದೇನು ಡೌಟು, ನೀವೇ ಎಲ್ಲ ಒಂದು ಪ್ಲಾಟ್ ಒಂದು ಡೆಮೋ ಕೊಡ್ಸಿ, ಒಂದು ಊರಿಗೆ ಒಂದೊಂದು ಪ್ಲಾಟ್ ತಗೊಂಡು ಡೆಮೋ ಕೊಡ್ಸಿದ್ರೆ ಚೆನ್ನಾಗಿರ್ತದೆ ಒಂದು ಎಲ್ಲ ನಿಮ್ಮದು.
ಸಿರಿಧಾನ್ಯಗಳು.
ಹಾಂ
ಸಿರಿಧಾನ್ಯಗಳು ಇನ್ನು ರೈತರು ಯಾರು ಮಾಡ್ತಾ ಇಲ್ಲ.
ನಿಮ್ಮನ್ನು ನೋಡಿ ಎಲ್ಲಾನು ನಾವು ಪರವಾಗಿಲ್ಲ, ಆದಾಯ ಬಂದರೆ ಪರವಾಗಿಲ್ಲ ಪರವಾಗಿಲ್ಲ.
ಆದ್ದರಿಂದ ಅದಕ್ಕೆ ಬಿತ್ತನೆ ಉಳ್ಳೋದ್ರಿಂದ ಬಿತ್ತನೆಗೆ ಔಷಧಿ ಯಾವ ಥರ ಮಾಡಬೇಕು ಅಂದು ಊರಿಗೆ ಇಲ್ಲ ಒಂದು ಪಂಚಾಯತಿಗೋ ಇಲ್ಲನೋ ಒಂದು ಹೆಕ್ಟೇರು ಒಂದು ಎಕರೆನೋ ತಗೊಂಬಿಟ್ಟು ಅದನ್ನು ಡೆಮೋ ಮಾಡಿ ಏನು ಆವಾಗ ಹಿಂಗೆ ಮೀಟಿಂಗ್ ಮಾಡಿ ನೋಡಪ್ಪ ಎಲ್ಲ ನಾವೇ ಹಿಂಗೆ ಮಾಡಿಸಿದ್ದೀವಿ, ಮತ್ತು ನೀವು ಮುಂದುವರ್ಸ್ರಿ ಎಲ್ಲರೂ ಹಿಂಗೆ ಮಾಡಿರಿ ಅಂತ ಹೇಳಿದರೆ ಅದನ್ನು ಚೆನ್ನಾಗಿರತ್ತೆ ಅಂತ ಕೇಳ್ತಾ ಇದ್ದೀನಿ.
ಇಲ್ಲ, ಹೋದ ವರ್ಷ ನಮ್ಮಲ್ಲಿ ನವಣೆ, ಸಾಮೆ ಇವೆಲ್ಲ ಬಂದು
ಕರೆಕ್ಟನಾ?
ಅಲ್ಲ, ಈ ಸರಿನೂ ಮುಂದಿನ ವರ್ಷನೂ ಬೇಕಾದ್ರೆ ಡೆಮೋಗಂತಾನೆ ಮಾಡ್ಸೋಣ.
ಡೆಮೋಗೇನ ಅಂತೇಳಿ ಫ್ರೀಯಾಗೆ ಕೊಟ್ಟರು. ಅದಕ್ಕೆ ಸೌಕರ್ಯಗಳು
ಪಂಚಾಯತಿಗೆ ಒಂದು
ಅಲ್ಲ,
ಆತನ
ತರ ಬೇಕಾದ್ರೆ
ನಾವು
ಹೇಳ್ತಾ ಇರೋದು ಹೆಂಗೆ ಗೊತ್ತಾ,
ಮಾಡ್ಸೋಣ.
ಕೊಡೋದು ಬೇರೆ, ನೀವು ಮಾಡ್ಸೋದು ಬೇರೆ.
ಬೆಳೆಸ್ಬೇಕು, ನೀವು ಬೆಳೆಸಿ ಈ ತರ
ನೀವು ಬರೀ ಬಿತ್ತನೆ
ಅಲ್ಲ
ಬೆಳಿಬೇಕು ಅಂತ ಹೇಳ್ಕೊಡ್ಬೇಕು.
ಕೊಡ್ತೀರಾ, ಅದು ಬೇಗ ಬೇಡಿ ಮಾಡ್ತಾರೆ,
ಸರ್, ಯಾಕಂದ್ರೆ ಅದ್ರ ಮಕನೇ ನೋಡಿರಲ್ಲ ಕೆಲವರು.
ಸರ್,
ಪೂರ್ತಿ ಪೂರ್ತಿ
ಅಲ್ಲ,
ಸರ್,
ಬೆಳೆ ಎಲ್ಲ ನೀವೇ ಡೆಮೋ
ಇದುವರೆಗೂ
ನೀವು ಕೊಟ್ರೆ ಕೊಡೋದು ಬೇರೆ,
ಮಾಡಬೇಕು ಅಂತ.
ಬಿತ್ತನೆ ಬೀಜ ನಾವು ಕೊಡ್ತಿದ್ವಿ, ಸಿರಿಧಾನ್ಯಗಳು ಬಿತ್ತನೆ ಬೀಜ ಡೆಮೋ ಕೊಡ್ತಿದ್ವಿ, ಪಂಚಾಯತಿಗೆ ಒಂದೊಂದ್ ತರ ಕೊಡ್ತಿದ್ವಿ.
ನೀವೇ ಬಂದು ಮಾಡ್ಸೋದು ಬೇರೆ.
ಬಟ್ ಇನ್ನೇನು ನೀವು ಡೆಮೋ ಅಂತ ಕೇಳಿದ್ರೆ ಇನ್ ಪಂಚಾಯತಿಗೆ ಒಂಥರ ಡೆಮೋ ನಾವೇ ಇನ್ ಮಾಡಿಸ್ಬೇಕಾಗುತ್ತೆ. ಅದನ್ನ ಬೇಕಾದ್ರೆ ನಾವು ಮುಂದಿನ ವರ್ಷದಿಂದ ನಾವು ಮಾಡ್ತೀವಿ ಒಬ್ರು.
ಇನ್ನೇನು ಒಂದು ತಿಂಗಳಿದೆ ಇವಾಗ, ಏಪ್ರಿಲ್ 1 ಹೊಸ ವರ್ಷ ಬರುತ್ತೆ.
ನಮ್ಮ
ಸ್ವಲ್ಪ ಜಾಗ
ಬರುತ್ತೆ.
ನೆಕ್ಸ್ಟ್ ಮುಂದಿನ ವರ್ಷದಿಂದ ಅದನ್ನು ಬೇಕಾದ್ರೆ ಒಂದು
ತಗೊಂಡು ಮಾಡ್ಬೋದು ಸರ್.
ಅದನ್ನು ಬೇಕಾದ್ರೆ ನಮ್ಮ ಸಹಾಯಕ ಕೃಷಿ ನಿರ್ದೇಶಕರ ಒಂದು ಅವರ ಒಂದು ಗಮನಕ್ಕೆ ತಂದು ಈ ಥರ ಎಲ್ಲ ರೈತ ವರ್ಗದವರು ಕೇಳ್ತಿದ್ದಾರೆ ಸರ್ ಅಂತ ಹೇಳ್ಬಿಟ್ಟು ಅವರು ನಮ್ಮ DPT ಸಾರು ಮತ್ತು ನಮ್ಮ JD madam ಹತ್ರ ಅದನ್ನು ಚರ್ಚೆ ಮಾಡಿ ಅದನ್ನು ಬೇಕಾದರೆ ಒಂದು ನೀವು ಹೇಳ್ದಾಗೆ ಒಂದು ಡೆಮಾನ್ಸ್ಟ್ರೇಷನ್ ಮಾಡಿ ಪಂಚಾಯತಿಗೆ ಒಂದು ಹೇಳಿಕೆ ಹೇಳಿದ್ರಲ್ಲ, ಅದೇ ಥರ ನಮ್ಮ ADA sir ಹತ್ರ ಮತ್ತು ನಮ್ಮ DD madam ಹತ್ರ ಡಿಸ್ಕಷನ್ ಮಾಡಿ ಅದನ್ನು ಮುಂದೆ ಆಗಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲರನ್ನ ಪ್ರಶ್ನಿಸ್ತೀವಿ.
ಮಾಡ್ಸೋಣ ಅಂತ ಒಂದು ಪ್ಲಾಟ್ ಮಾಡ್ಸ.
ಅದನ್ನು ಚರ್ಚೆ ಪಾಯಿಂಟ್ ಅಜೆಂಡಾದಲ್ಲಿ ಇಡ್ತೀವಿ. ಅದು ಅವರು ನಮ್ಗೆ ಒಪ್ಪಿಗೆ ಕೊಟ್ಟರೆ ಒಂದೊಂದು ಪಂಚಾಯತಿಗೆ ಒಂದೊಂದು ಕಡೆ ನಾವು ಮಾಡಲಿಕ್ಕೆ ನಾವು ಒಪ್ಪಿಗೆ ಕೊಟ್ಟರೆ ನಾವು ಮಾಡ್ಸೋಣ. ಆಯ್ತಲ್ಲ? ಇನ್ನೇನಾದರೂ ಇದೆಯಾ?
ಏನು?
ಇವಾಗ ಎಲ್ಲರೂ ತೋಟಕ್ಕೆ ಹೋಗೋಣ.
ಅಲ್ಲಿಗೆ ನಡ್ರಿ,
ತೋಟದಲ್ಲಿ ನಮ್ಮ ಅಶ್ವಥ್ ರೆಡ್ಡಿ ಅಣ್ಣವರು ಯಾವ್ಯಾವ ತರ ಯಾವ್ಯಾವ ಹಂತದಲ್ಲಿ ಯಾವ್ಯಾವ ರಾಗಿನ ಹೆಂಗ್ ಹೆಂಗ್ ಬೆಳೆದಿದ್ದಾರೆ, ಏನೇನ್ ಮಾಡಿದ್ದಾರೆ ಅನ್ನೋದು ಕ್ಲೀನಾಗಿ ಅವರು ಎಕ್ಸ್ಪ್ಲೈನ್ ಮಾಡಬೇಕು ಅಂತ ಕೇಳ್ಕೊತೀನಿ.
ಅಲ್ಲಿಗೆ.